ಸ್ನೇಹಿತರೆ ನಮಸ್ಕಾರ. ಇದು ಕೊನೆಯ ಪ್ರಯತ್ನ, ನನ್ನ ಬಾಯಲ್ಲಿ ಮಾತು ಬರಬಾರ್ದು. ಕೊನೆ ವಿಡಿಯೋ ಅಜ್ಜಿ ವಿಷಯದಲ್ಲಿ ನಾನು ಮಾಡ್ತಾ ಇರೋವಂಥ ಕೊನೆ ವಿಡಿಯೋ ಇದು. ಮತ್ತೆ ಪದೇ ಪದೇ ಈ ವಿಡಿಯೋಗಳು ಮತ್ತೆ ಬರೋದಿಲ್ಲ. ಆದರೆ ಕೊನೆದಾಗಿ ಕೇಳ್ಕೊಳ್ಳೋದಿಷ್ಟೇ, ಅವ್ರ ವಾರಸ್ದಾರ್ ಯಾರಾದರೂ ಇದ್ದರೆ ಬಂದು ಕರ್ಕೊಂಡೋಗಿ, ಅಥವಾ ಅಜ್ಜಿಯ ಇವತ್ತು ತಗೊಂಡೋಗಿ ನಾವೇನು ಅಡ್ಮಿಟ್ ಮಾಡ್ತಾ ಇದೀವಿ ಅದಕ್ಕೆ ಯಾರಾದರೂ ಸ್ಪಂದಿಸೋವಂಥವ್ರಿದ್ರೆ, ಸಹಾಯ ಮಾಡುವಂಥವ್ರಿದ್ರೆ, ಅಥವಾ ಅವರ ಚಿಕಿತ್ಸೆಗೆ ಸಹಾಯ ಮಾಡುವಂಥವ್ರಿದ್ರೆ ದಯವಿಟ್ಟು ನಮ್ಮ ಹೆಲ್ಪ್ಲೈನ್ ನಂಬರ್ಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ. ನೀವು 1 ರೂಪಾಯಿ ಕೊಟ್ಟರು ಕೂಡ ತುಂಬಾ ಸಹಾಯ ಆಗುತ್ತೆ. ಅಣ್ಣ ಈ ಕಡೆ ಬನ್ನಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಈಗ ಆಲ್ರೆಡಿ ತುಂಬಾ ಜನರಿಗೆ ಒಂದು ಕುತೂಹಲ ಇದೆ, ಅಜ್ಜಿ ಜೊತೆ ಯಾಕೆ janasnehi yogesh ವಿಡಿಯೋ ಮಾಡ್ತಾ ಇಲ್ಲ ಅಂತ. ಸೊ ಸಾಕಷ್ಟು ಜನರಿಗೆ ವಿಷಯ ಗೊತ್ತಿಲ್ಲ. ಈಗ ಗಜ ಬಂದ್ಮೇಲೆ ಅಜ್ಜಿನ ಬಿಟ್ಬಿಟ್ರು, ಅಥವಾ ಗಜ ಫೇಮಸ್ ಆದ್ಮೇಲೆ ಅಜ್ಜಿ ಜೊತೆ ವಿಡಿಯೋ ಮಾಡ್ತಾ ಇಲ್ಲ, ಈ ರೀತಿ ಕಮೆಂಟ್ಗಳನ್ನೆಲ್ಲ ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ಒಬ್ಬ ಮನುಷ್ಯ ಯಾವ್ಯಾವ ರೀತಿ ಥಿಂಕ್ ಮಾಡ್ಬೇಕೋ ಆ ರೀತಿ ಎಲ್ಲ ಥಿಂಕ್ ಮಾಡ್ತೀರಾ ನೀವು. ಸೊ ಬಹಳ ಬೇಜಾರಾಗುತ್ತೆ. ಬಟ್ ಆದ್ರೂ ಅಜ್ಜಿಯ ಅಭಿಮಾನಿಗಳಿಗೆ, ಅಜ್ಜಿನ ತುಂಬಾ ಇಷ್ಟಪಡುವಂಥವ್ರು ಇಡೀ ಕರ್ನಾಟಕದ ಮೂಲೆ ಮೂಲೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಇದ್ದಾರೆ. ಅಜ್ಜಿ ಜೊತೆ ವಿಡಿಯೋ ಮಾಡದಿರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅವರು ಅನಾರೋಗ್ಯದಿಂದ ತುಂಬಾ ತಿಂಗಳುಗಳಿಂದ ಬಳಲ್ತಾ ಇದ್ದಾರೆ. ಜೊತೆಗೆ ಅವ್ರಿಗೆ ಸರಿಯಾಗಿ ಊಟ ಕೂಡ ಸೇವನೆ ಮಾಡ್ತಾ ಇಲ್ಲ. ಆದ್ರೂ ಕೂಡ ನಾವು ಅದನ್ನ ಎಲ್ಲೂ ತೋರ್ಸೋಕೆ ಪ್ರಯತ್ನ ಪಟ್ಟಿಲ್ಲ. ಕಾರಣ ಏನಂತ ಹೇಳಿದ್ರೆ, ಅವ್ರಿಗಿದ್ದಂತ ಅನಾರೋಗ್ಯದಿಂದ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸೇವೆಯನ್ನ ಸಲ್ಲಿಸ್ತಾ ಇದ್ದೀವಿ. ಈಗ ಅವರ ಪರಿಸ್ಥಿತಿ ತುಂಬಾ ಚಿಂತಾಜನಕ ಆಗಿದೆ. ಅವರು ಎಷ್ಟು ದಿನ ಇರ್ತಾರೋ ನನಗಂತೂ ಗೊತ್ತಿಲ್ಲ. ಆದ್ರೆ ಕರ್ನಾಟಕ ಜನರಿಗೆ ಒಂದು ಮನವಿ ಏನಪ್ಪಾ ಅಂದ್ರೆ, ಆದಷ್ಟು ಬೇಗ ಅವರನ್ನ ಬಂದು ನೀವೆಲ್ಲರೂ ನೋಡ್ಬೇಕು, ಅಥವಾ ಅವರನ್ನ ಆಶೀರ್ವಾದ ಪಡ್ಕೋಬೇಕು, ಅಥವಾ ಅವರನ್ನ ಮೀಟ್ ಮಾಡ್ಬೇಕು ಅನ್ನೋ ತುಂಬಾ ಜನ ಕರ್ನಾಟಕದಲ್ಲಿದ್ದೀರಾ. ಸೊ ಏನಾದ್ರೂ ಆ ರೀತಿ ಆಸೆಗಳಿದ್ರೆ ದಯಮಾಡಿ ಒಂದ್ಸತಿ ಬಂದು ಅವ್ರನ್ನ ನೋಡಿ, ಜೊತೆಗೆ ಅವ್ರ ಫ್ಯಾಮಿಲಿಗೆ ವಿಡಿಯೋ ತಲುಪಲಿ ಅನ್ನೋ ಉದ್ದೇಶಕ್ಕಷ್ಟೇ ಈ ವಿಡಿಯೋ. ಕೊನೆ ಆಸೆ ಅಜ್ಜಿದ್ ಒಂದೇ, ಬೈರ್ಸಂದ್ರಕ್ಕೆ ಹೋಗ್ಬೇಕು, ಮೊಮ್ಮಕ್ಕಳನ್ನ ನೋಡ್ಬೇಕು, ಬೈರ್ಸಂದ್ರಕ್ಕೆ ಹೋಗ್ಬೇಕು, ಮೊಮ್ಮಕ್ಕಳನ್ನ ನೋಡ್ಬೇಕು ಅಂತ. ಆದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರ ಮೊಮ್ಮಕ್ಳು ಯಾರಿದಾರೋ ಮಕ್ಳು ಯಾರಿದಾರೋ ಇವತ್ತಿನವರೆಗೂ ಬಂದು ತಿರುಗೂ ಕೂಡ ನೋಡಿಲ್ಲ. ಬಟ್ ಆದ್ರೆ ನಾವಿಬ್ರು ಮಗ ಮಗಳ ತರ ನಾವು ನೋಡ್ಕೊಳ್ಳುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿದೀವಿ. ಇವತ್ತು ಅವರ ಅನಾರೋಗ್ಯದಿಂದ ತುಂಬಾ ತಿಂಗಳುಗಳಿಂದ ಬಳಲ್ತಾ ಇದ್ದಾರೆ. ಅವ್ರಿಗೆ ಚಿಕಿತ್ಸೆ ಎಷ್ಟು ಬೇಕೋ ಅಷ್ಟು ಪ್ರಯತ್ನದ ನಾವು ಕೊಡಿಸ್ತಾ ಇದೀವಿ. ಬಟ್ ಆದ್ರೂ ಕೂಡ ಅದಕ್ಕೆ ಫಲಿಸ್ತಾ ಇಲ್ಲ, ಅಂದ್ರೆ ಪ್ರತಿಫಲಿಸ್ತಾ ಇಲ್ಲ ಅವರು. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನಮ್ಮ ಡಾರ್ಲಿಂಗ್ ಅಜ್ಜಿಯವರು ಹೇಗಿದ್ದಾರೆ, ಏನ್ ಮಾಡ್ತಿದ್ದಾರೆ, ಅವರ ಪರಿಸ್ಥಿತಿ ಹೇಗಿದೆ, ಅವ್ರ ಪರಿಸ್ಥಿತಿ ತುಂಬಾ ಚಿಂತಾಜನಕ ಆಗಿದೆ. ಈಗ ರಾತ್ರಿ 10 ಗಂಟೆ ಆಗ್ತಾ ಇದೆ. ಪ್ರತಿಯೊಂದು ವಿಡಿಯೋ ಮಾಡೋ ಈಗ ಈ ವಿಡಿಯೋ ಮಾಡಿದಾಗ್ಲೂ ತುಂಬಾ ಜನ ಕೇಳ್ಬೋದು, ಯಾಕೆ ಫಸ್ಟ್ ಆಸ್ಪತ್ರೆಗೆ ಕರ್ಕೊಂಡೋಗದೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ. ಯಾಕಂದ್ರೆ ಕರ್ನಾಟಕದಲ್ಲಿ ಅವ್ರಿಗೆ ಸಾಕಷ್ಟು ಜನ ಅಭಿಮಾನಿಗಳಿರೋದ್ರಿಂದ ಅವ್ರಿಗೆ ತಲುಪಲಿ ಅನ್ನೋ ಉದ್ದೇಶಕ್ಕಷ್ಟೇ ಈ ವಿಡಿಯೋ ಮಾಡ್ತಾ ಇರೋದು, ಇದೇನು ಬೇರೆ ತರ ಅಲ್ಲ. ದಯಮಾಡಿ ಪ್ರತಿಯೊಬ್ಬರು ಈ ವಿಡಿಯೋನ ಪ್ರತಿಯೊಂದು ಮನೆಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅಜ್ಜಿ ಆರೋಗ್ಯದಿಂದ ಬೇಗ ಗುಣಮುಖರಾಗ್ಲಿ ಬರ್ಲಿ ಅಂತ ಹೇಳಿ ಆ ಶನೇಶ್ವರ ಸ್ವಾಮಿ ಅವ್ರ ಹತ್ರ ಬೇಡ್ಕೊಳ್ತಾ ಇದೀವಿ. ಜೊತೆಗೆ ನಮ್ಮ ಎಲ್ಲಾ ದೇವ್ರ ಮಕ್ಕಳು ಸೇರಿ ಈಗ ಅವ್ರನ್ನ ಉಳಿಸ್ಕೊಳ್ಳೋ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ದಯವಿಟ್ಟು ಪ್ರತಿಯೊಬ್ರು ಕೂಡ ಬರ್ಬೇಕು. ಅಜ್ಜಿ ಹೇಗಿದೆ, ಅವ್ರ ಪರಿಸ್ಥಿತಿ ಹೇಗಿದೆ, ತುಂಬಾ ಜನರು ಕೇಳ್ತಿರ್ತೀರ ಅಜ್ಜಿ ಹೇಗಿದ್ದಾರೆ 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 ಅಂತ. ನಾನು ಎಷ್ಟೋ ಜನಕ್ಕೆ ಉತ್ತರ ಕೊಡಕ್ ಆಗಿಲ್ಲ, ಯಾಕಂದ್ರೆ ಅವರ ಪರಿಸ್ಥಿತಿ ತುಂಬಾ ಚಿಂತಾಜನಕ ಆಗಿದೆ. ಅವ್ರನ್ನ ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ ನೋಡಿ, ನೀವೇ ನೋಡ್ಬೋದು. ಅಜ್ಜಿ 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 ಅಜ್ಜಿ, ಎಲ್ರು ನೋಡ್ತಾ ಇದೀರಲ್ಲ ಸ್ನೇಹಿತರೆ, ಕೊನೆ ಆಸೆ ಅವ್ರದ್ದು ಒಂದೇ ಆಗಿತ್ತು, ಬೈರ್ಸಂದ್ರಕ್ಕೆ ಹೋಗ್ಬೇಕು, ಬೈರ್ಸಂದ್ರಕ್ಕೆ ಹೋಗ್ಬೇಕು, ಮೊಮ್ಮಕ್ಕಳನ್ನ ನೋಡ್ಬೇಕು ಅಂತ. ಕೊನೆಗೂ ಆ ಭಗವಂತ ಅವ್ರ ಆಸೆನ ಈಡೇರಿಸೋ ಪ್ರಯತ್ನ ಮಾಡ್ಲಿಲ್ಲ. ಆದ್ರೂ ಕೂಡ ಒಂದೇ ಒಂದ್ ಮನವಿ ನಂದೇನಪ್ಪಾ ಅಂದ್ರೆ, ಕರ್ನಾಟಕದ ಮೂಲೆ ಮೂಲೆಗೂ ಈ ವಿಡಿಯೋ ತಲುಪಬೇಕು, ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕು. ಇಂಥ ಒಂದು ನಿಜವಾಗ್ಲೂ ಹೇಳ್ತೀನಲ್ಲ, ದೇವ ಮಾತೆ ಅಂತ ಹೇಳ್ಬೋದು ಇವ್ರನ್ನ. ಇವ್ರು ಸಿಕ್ಕಿದ ಮೇಲೆ ನನ್ನ ಜೀವನನೂ ತುಂಬಾ ಬದಲಾಗಿದೆ. ನಮ್ಗೊಂಥರ ಅವ್ರು ದೇವ್ರ ಸಮಾನರು. ನಾನು ಪ್ರತ್ಯಕ್ಷವಾಗಂತೂ ಯಾವ ದೇವ್ರನ್ನೂ ನೋಡಿಲ್ಲ. ಎಷ್ಟೋ ಪುಣ್ಯಕ್ಷೇತ್ರಗಳನ್ನ ಭೇಟಿ ಕೊಟ್ಟಿದ್ದೀನಿ, ಎಷ್ಟೋ ಪುಣ್ಯಕ್ಷೇತ್ರಗಳಿಗೆ ಹೋಗಿದ್ದೀನಿ, ಎಷ್ಟೋ ದೇವ್ರಿಗೆ ಅಭಿಷೇಕ ಅಲಂಕಾರ ಕೂಡ ನಾವು ಮಾಡಿದೀವಿ. ಬಟ್ ಎಲ್ಲೂ ಕೂಡ ನಿಜವಾಗ್ಲೂ ದೇವ್ರು ಬಂದು ನಿಂತಿದ್ದು ಇತಿಹಾಸದಲ್ಲಿ ನಾನೆಲ್ಲೂ ಕೇಳಿಲ್ಲ, ನಾನು ನೋಡಿಲ್ಲ. ಸೊ ಹಾಗಾಗಿ ಪ್ರತಿಯೊಬ್ರು ನಮ್ ಮಾಡೋ ಕೆಲಸದಲ್ಲೇ ನಾವು ದೇವ್ರನ್ನ ನೋಡ್ತೀವಿ. ಇವತ್ತು ನಮ್ಗೆ ಇವರು ದೇವ್ರ ಸಮಾನ. ಯಾಕಂದ್ರೆ ಇರೋಷ್ಟು ದಿನ ನಮ್ಮ ಕೈಲಿ ಎಷ್ಟಾಗುತ್ತೋ, ನಮ್ಗಿರೋ ಟೈಮಲ್ಲಿ ಎಷ್ಟು ಪ್ರೀತಿ ಕೊಡೋದಕ್ಕಾಗುತ್ತೋ ಅಷ್ಟು ಪ್ರೀತಿನ ಕೊಟ್ಟಿದೀವಿ. ಅದ್ರ ಡಬಲ್ ಪ್ರೀತಿನ ಅವ್ರು ನಮಗ್ ಕೊಟ್ಟಿದ್ದಾರೆ. ಇವಾಗ ಅವ್ರ ಕಂಡೀಷನ್ ತುಂಬಾ ಬ್ಯಾಡ್ ಆಗಿದೆ. ಪ್ರತಿಯೊಬ್ರು ಕೇಳ್ತಾ ಇದ್ರೆ ಅಜ್ಜಿ ಎಲ್ಲಿದ್ದಾರೆ, ಹೇಗಿದ್ದಾರೆ, ದಯವಿಟ್ಟು ತೋರಿಸಿ, ಗಜ ಬಂದ್ಮೇಲೆ ಅಜ್ಜಿನ ಮರ್ತ್ಬಿಟ್ರಿ, ಈ ರೀತಿ ಎಲ್ಲ ಮಾತಾಡ್ತಿದ್ರಿ. ಬಟ್ ಯಾವುದೇ ಒಂದು ಮಾತಾಡೋದಕ್ಕೆ ಮುಂಚೆ ಏನು ಪರಿಸ್ಥಿತಿ ಇರಬಹುದು ಅನ್ನೋದನ್ನ ಸ್ವಲ್ಪ ಥಿಂಕ್ ಮಾಡಿ, ಯೋಚನೆ ಮಾಡಿ, ಕಮೆಂಟ್ ಮಾಡಿ. ಸೊ ಇವಾಗ ಫೈನಲ್ ಆಗಿ ಟೈಮು ಕೂಡ ನೋಡ್ಬೋದು, ರಾತ್ರಿ 10, 10:30 ಆಗ್ತಾ ಇದೆ. ಸೊ ಇವಾಗ ಫೈನಲ್ ಆಗಿ ಡಿಸೈಡ್ ಮಾಡಿರೋದು ಒಂದೇ, ಎಲ್ಲಾ ದೇವ್ರ ಮಕ್ಕಳು ಸೇರಿ ಆ ಅಜ್ಜಿ ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇರೋದ್ರಿಂದ ನಾವು ಇವಾಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾ ಇದೀವಿ. ಇವ್ರ ಪರಿಸ್ಥಿತಿ ಹೇಗಿರುತ್ತೆ, ಏನ್ ಮಾಡುತ್ತೆ ಅಂತ ನಮ್ಗಂತೂ ಗೊತ್ತಿಲ್ಲ, ನೋಡೋಣ. ಆದ್ರೆ ಈ ಆಶ್ರಮದಿಂದ ಆಸ್ಪತ್ರೆ ಕರ್ಕೊಂಡು ಹೋಗಕ್ಕೆ ನಮ್ಗೆ ತುಂಬಾ ಬೇಜಾರಿದೆ. ಅಜ್ಜಿ ನೋಡಿ, ನೋಡೋಣ ನೋಡೋಣ ನೋಡ, ಬಿಡಿ ಬಿಡಿ ಬಿಡಿ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ನೋಡೋಣ ನೋಡೋಣ. ನೋಡ್ಬೋದು ನೀವು ನಿಂತ್ಕೊಳ್ಳೋಕೆ ಮೊದ್ಲಾದ್ರೂ ನಿಂತ್ಕೊಂಡು ನಡೀತಾ ಇದ್ರು. ಇರ ಇರ ಇರ, ಮೊದ್ಲು ನಡೀತಾ ಇದ್ರು, ಎಲ್ಲರನ್ನೂ ಕೋಲ್ ತಗೊಂಡು ಓಡ್ಸಾಡ್ತಾ ಇದ್ರು. ಪ್ರತಿಯೊಬ್ಬರನ್ನು ತುಂಬಾ ಚೆನ್ನಾಗಿ ಪ್ರೀತಿಯಿಂದ ಹೋಗಿ ಬೆಡ್ಗಳ ಹತ್ರ ಹೋಗಿ ಮಾತಾಡ್ಸ್ಕೊಂಡ್ ಬರ್ತಾ ಇದ್ರು. ಈಗ ಆ ಕಂಡೀಷನ್ ಅವರಲ್ಲಿಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಏನು ಏನು ಎಲ್ಗೋಗಣ ಎಲ್ಗೋಗಣ? ಸ್ನೇಹಿತರೆ ನೋಡ್ಬೋದು, ಒಂದ್ ಮಗು ತರ ಆಗ್ಬಿಟ್ಟಿದ್ದಾರೆ ಅವರು. ವಾಲೆ ಕೊಡಜ್ಜೆ, ಮೂಗ್ಬಟ್ಟು ಕೊಡು, ಮೂಗ್ಬಟ್ಟು ಮೂಗ್ಬಟ್ಟು ಕೊಡು, ಮೂಗ್ಬಟ್ಟು ಮೂಗ್ಬಟ್ಟು ಡಾರ್ಲಿಂಗ್, ಮೂಗ್ಬಟ್ಟು ಕೊಡು. ಮೂಗ್ಬಟ್ಟು ಅಂದಿದ್ರೆ ಬಿದ್ದಿರೋ ಕೆನ್ನೆ ಗೇಟು. ಬಾ ಮಂಜು ಒಂಚೂರು.
ಅಜ್ಜಿದು ಕೊನೆ ಆಸೆ ಒಂದೇ, ಬೈಟ್ಸಂದ್ರ ಅಂತ. ದಯಮಾಡಿ ಕೇಳ್ಕೊಳ್ಳೋದು ಒಂದೇ, ಮನುಷ್ಯತ್ವ ಇರೋರಾಗಿದ್ರೆ ಒಂದು ಸಲ ಬಂದು ಅಜ್ಜಿನ ನೋಡ್ಕೊಂಡು ಹೋಗಿ. ನೀವು ಕರ್ಕೊಂಡು ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದ್ಸಲ
ಕರ್ಕೊಂಡೋಗೋ ಸ್ಟೇಜ್ ಅಲ್ಲಂತೂ ಅವರಿಲ್ಲ.
ಕೊನೆ ಆಸೆನ ಬಂದು ತೀರ್ಸಿ. ಪ್ರತಿ ಕ್ಷಣ ಪ್ರತಿ ದಿನ ಅಜ್ಜಿ ನಿಮ್ಮನ್ನ ಕೇಳ್ಕೊಂತಾನೆ ಇರ್ತಾರೆ, ಮಕ್ಳು ಮೊಮ್ಮಕ್ಳು ಮಕ್ಳು ಮೊಮ್ಮಕ್ಳು ಅಂತ. ಒಂದ್ಸಲ ಬರ್ರಿ, ಈ ಜೀವ ನೇರವಾಗಿ ಸ್ವರ್ಗದಲ್ಲಿ ಹೋಗುತ್ತೆ. ಇಲ್ಲ ಅಂದ್ರೆ ಆ ಪಾಪ ಖಂಡಿತ ಕ್ಷಮಿಸಲ್ಲ ನೀವು ಯಾರನ್ನು.
ಸ್ನೇಹಿತರೆ ನಮಸ್ಕಾರ. ಇದು ಕೊನೆಯ ಪ್ರಯತ್ನ, ನನ್ನ ಬಾಯಲ್ಲಿ ಮಾತು ಬರಬಾರ್ದು. ಕೊನೆಯ ವಿಡಿಯೋ ಅಜ್ಜಿ ವಿಷಯದಲ್ಲಿ ನಾನು ಮಾಡ್ತಾ ಇರುವಂಥ ಕೊನೆ ವಿಡಿಯೋ ಇದು. ಮತ್ತೆ ಪದೇ ಪದೇ ಈ ವಿಡಿಯೋಗಳು ಮತ್ತೆ ಬರೋದಿಲ್ಲ. ಆದರೆ ಕೊನೆಯದಾಗಿ ಕೇಳ್ಕೊಳ್ಳೋದಿಷ್ಟೇ, ಅವ್ರ ವಾರಸ್ದಾರರು ಯಾರಾದರೂ ಇದ್ದರೆ ಬಂದು ಕರ್ಕೊಂಡೋಗಿ, ಅಥವಾ ಅಜ್ಜಿಯ ಇವತ್ತು ತಗೊಂಡೋಗಿ ನಾವೇನು ಅಡ್ಮಿಟ್ ಮಾಡ್ತಾ ಇದೀವಿ ಅದಕ್ಕೆ ಯಾರಾದರೂ ಸ್ಪಂದಿಸೋವಂಥವ್ರಿದ್ರೆ, ಸಹಾಯ ಮಾಡುವಂಥವ್ರಿದ್ರೆ, ಅಥವಾ ಅವರ ಚಿಕಿತ್ಸೆಗೆ ಸಹಾಯ ಮಾಡುವಂಥವ್ರಿದ್ರೆ ದಯವಿಟ್ಟು ನಮ್ಮ ಹೆಲ್ಪ್ಲೈನ್ ನಂಬರ್ಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ. ನೀವು 1 ರೂಪಾಯಿ ಕೊಟ್ಟರು ಕೂಡ ತುಂಬಾನೇ ಸಹಾಯ ಆಗುತ್ತೆ. ಯಾಕಂದ್ರೆ ಇಂಥ ಹಿರಿಜೀವಗಳನ್ನ ಕಾಪಾಡೋದು ನೀವು ಅನ್ಕೊಂಡಷ್ಟು ಸುಲಭ ಅಲ್ಲ. ಅಥವಾ ಯಾವುದೋ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ಉಂಡಿಗೆ ದುಡ್ಡಾಕ್ ಬಂದಷ್ಟು ಈಸಿನೂ ಅಲ್ಲ, ತುಂಬಾ ಕಷ್ಟ ಇರುತ್ತೆ. ಬಟ್ ನಮ್ಮ ಪ್ರಯತ್ನ ಅಂತೂ ಪ್ರಾಮಾಣಿಕವಾಗಿ ಮಾಡ್ತೀವಿ. ಪ್ರತಿಫಲನ ನಾವು ನಂಬಿರೋ ಶನೇಶ್ವರ ಸ್ವಾಮಿಯವ್ರು ಕೊಡ್ಬೇಕಷ್ಟೇ. ಸೊ ನಮ್ಗೊಂದು ನಿರೀಕ್ಷೆ, ನಂಬಿಕೆ ಇದೆ, ಭಗವಂತ ಖಂಡಿತ ನಮ್ಗೇನು ಒಳ್ಳೇದು ಮಾಡೇ ಮಾಡ್ತಾರೆ, ಏನೋ ಅಜ್ಜಿಗೆ ಆಗಲ್ಲ, ವಾಪಸ್ ಬರ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಆದಷ್ಟು ದಯಮಾಡಿ ನಿಮ್ಮ ಹತ್ರ ಬೇಡ್ಕೊಳ್ಳೋದೇನಂದ್ರೆ ಈ ವಿಡಿಯೋನ ಮತ್ತೊಬ್ರಿಗೆ ತಲುಪಿಸಿ. ಕೊನೆಯದಾಗಿ ವಿಡಿಯೋ ಪ್ರತಿಯೊಬ್ಬರಿಗೂ ತಲುಪಿದ್ರೆ ಕನಿಷ್ಠ ಪಕ್ಷ ಮನೆಗಳಲ್ಲಿ ವಯಸ್ಸಾದವ್ರನ್ನ ಯಾವ ರೀತಿ ನೋಡ್ಕೋಬೇಕು ಅನ್ನೋ ಒಂದು ಕಾಳಜಿ ಆದ್ರೂ ಬರುತ್ತೆ, ಅಥವಾ ವಯಸ್ಸಾದವ್ರನ್ನ ಬೀದಿಗೆ ಬಿಡಬಾರ್ದು ಅನ್ನೋ ಒಂದು ಕಾಳಜಿ, ಅಥವಾ ಬುದ್ಧಿನಾದ್ರೂ ಕಲಿಯೋದಕ್ಕೊಂದು ಪಾಠ ಆಗುತ್ತೆ. ಜೊತೆಗೆ ಅವ್ರ ಮಕ್ಕಳಿಗೆ ಏನಾದ್ರೂ ತಲುಪಿದ್ರೆ ಕೊನೆಯ ಆಸೆನ ಭಗವಂತ ಈಡೇರಿಸೋದು ಒಂದು ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತೀನಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿ, ನಿಮ್ಮ ಕೈಲಾದಂಥ ಸಹಾಯವನ್ನ ದಯವಿಟ್ಟು ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಇಂಥ ಹಿರಿ ಜೀವಗಳನ್ನ ನೀವು ಉಳಿಸಿದ್ರೆ ನಿಮ್ಮನ್ನ, ನಿಮ್ಮ ಕುಟುಂಬವನ್ನ ಭಗವಂತ ಕಾಪಾಡ್ತಾನೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ಇಲ್ಲಿ ಕೆಂಪಿ ಮಗ ಏನು ಮಗಳ ಮಗಳು ಬರ್ತಾಳೆ. ಮಗಳು ಬೇಕಾ? ಬಾ ಇಲ್ಲಿ.
ಇವರೇ ಮಗಳು ನೋಡಿ, ಇಲ್ಲಿ ಮಗಳು.
3 ವರ್ಷದಿಂದ ಅವ್ರಿಲ್ಲ.
ಮಾತಾಡ್ಸಿ ಸುಮ್ಮನೆ, ನಾನು ಅಮ್ಮ ಸುಮ್ಮನೆ.
ಬನ್ನಿ ಮತ್ತೆ
ಮಗಳ ಥರ ಫೀಲ್ ಮಾತಾಡ್ಸಿ, ಏನಿದೆ ಅದ್ರಲ್ಲಿ?
ಅಜ್ಜಿ.
ಅಜ್ಜಿ ಅಮ್ಮ.
ಅಮ್ಮ.
ಯಾಕಮ್ಮ, ಏನಾಯ್ತು? ಏನಾಯ್ತು? ಯಾಕೆ?
ಇಲ್ಲ ಸುಮ್ಮನಿರು. ನಿಮ್ಮ ಅಮ್ಮಗ ಬಂದರು, ಮೊಮ್ಮಗ ಮೊಮ್ಮಗ, ನಿಮ್ಮ ಕೆಂಪಿ ಮೊಮ್ಮಗ. ಸುಮ್ಮನಿರು, ಅಳ್ಬೇಡ. ನಿಮ್ಮ ಮೊಮ್ಮಗ ಬಂದರು, ಸುಮ್ಮನಿರು. ಕೆಂಪಿ ಕೆಂಪಿ ಬೇಕಾ? ಕೆಂಪಿ. ಹಾಂ, ಕೆಂಪಿ. ಇರು, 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 ಇರು. ಸುಮ್ಮನೆ ಸುಮ್ಮನೆ ಅಳ್ಬೇಡ. ಪೈಪಿ ಬಿಡ್ತೈತೆ.
ಆಯ್ತು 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 ಆಯ್ತು.
ಇದನ್ನ ಬಿಟ್ಬಿಡಿ,
ಏನು ಬೇಡ. ಪ್ರೋಟೀನ್ ಪೌಡರು, ಒಂದು ಗ್ರಾಫ್ GF, multivitamin vitamin.